ಪ್ರಜಾಪ್ರಭುತ್ವ ಗಟ್ಟಿಗೊಳಿಸುವಲ್ಲಿ ಸಂವಿಧಾನಕ್ಕೆ ಬರ್ತನವರು ಬಹಳ ಭಾಳ ಪವಿತ್ರವಾಗಿದ್ದು ವಿಶೇಷವಾಗಿ ಯುವಕರು ಮಹಿಳೆಯರು ಹೆಚ್ಚು ಉತ್ಸುಕರಾಗಿ ಈ ಒಂದು ಪವಿತ್ರವಾದ ಕಾರ್ಯದಲ್ಲಿ ಪಾಲ್ಗೊಳ್ಳಬೇಕು ಪ್ರತಿಶತ ನೂರಕ್ಕೆ ನೂರರಷ್ಟು ಮತ ಚಲಾವಣೆ ಆಗಬೇಕಂತ ಈ ಚುನಾವಣೆ ಭಾರತ ಇತಿಹಾಸದಲ್ಲಿ ಭಾಳ ಮಹತ್ವಪೂರ್ಣವಾದ ಚುನಾವಣೆ ಅಂದು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಮಾರ್ಗದರ್ಶನದಲ್ಲಿ ಈ ದೇಶಕ್ಕೆ ಸ್ವಾತಂತ್ರ್ಯಗೊಂಡು ಸನ್ಮಾನ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದರಲ್ಲಿ ಸಂವಿಧಾನವನ್ನು ಕೊಟ್ಟು ಪ್ರತಿಯೊಬ್ಬ ಇದು ಒಂದು ಮತ ಅವನು ರಾಜ ಮಹಾರಾಜನಂದೇ ಕೂಲಿಕಾರನಿದ್ದರೂ ಸಹಿತ ಸಮಾನವಾಗಿ ಶಕ್ತಿ ಕೊಟ್ಟಂತಹದ್ದು ಭಾರತದ ಅಂಬೇಡ್ಕರ್ ಅವ್ರ ಸದಸ್ಯಾಗಿದ್ದಾನ ಅದು ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಈ ಚುನಾವಣೆ ಭಾಳ ಮಹತ್ವಪೂರ್ಣವಾದದ್ದು ಇದರಲ್ಲಿ ಎಲ್ಲರೂ ಮತ ಚಲಾಯಿಸಬೇಕಂತಂದು ನಾನು ವಿನಂತಿಸಿಕೊಳ್ಳುತ್ತೇನೆ ಭಾರತದ ಸಂವಿಧಾನಕ್ಕೆ ಪ್ರಜಾಪ್ರಭುತ್ವಕ್ಕೆ ಗೆಲುವಾಗಲಿ ಎಂದು ಹಾರೈಸುತ್ತಾರೆ ಸರಿ ಸರ್ ಅಣ್ಣ ವೀರಣ್ಣ ಮಚ್ಚಕಟ್ಟಿ ಮಾಜಿ ಸಭಾಪತಿಗಳು ಕರ್ನಾಟಕ ವಿಧಾನ ಪರಿಷತ್